ಅವರಿಗೆ ವೇದಿಕೆಯ ಪರವಾಗಿ, ಇಲಾಖೆಯ ಪರವಾಗಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಮತ್ತು ಶ್ರೀ TN Bhimunayak sir ಅವರು, ಕರವೇ ಜಿಲ್ಲಾಧ್ಯಕ್ಷರು. ಮೊದಲನೇದಾಗಿ ಶ್ರೀ ಚನ್ನಾರೆಡ್ಡಿಗೌಡ ಬಿಳಾರ್ ಸರ್ ಅವರು, ಭಾರತ ಸೇವಾದಳ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು. ಇವರಿಗೆ ಇಲಾಖೆಯ ಪರವಾಗಿ ಶ್ರೀ ವೃಷಭೇಂದ್ರ ಸರ್, ಡಯಟ್ ಪ್ರಾಂಶುಪಾಲರು ಗೌರವಿಸಿ ಸನ್ಮಾನಿಸ್ತಾ ಇದ್ದಾರೆ. ಎಲ್ಲ ಅಧಿಕಾರಿ ವೃಂದದವರು, ಮಹನೀಯರು ಅವರೊಟ್ಟಿಗೆ ಭಾಗವಹಿಸಿದ್ದಾರೆ. ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಸರ್, ದಾನ ಮಾಡುವ ಶಕ್ತಿ ಮತ್ತಷ್ಟು ನಿಮ್ಗೆ ಕೊಡ್ಲಿ, ಇಂಥ ಒಳ್ಳೆಯ ಕಾರ್ಯಕ್ರಮಗಳಿಗೆ ಅವರು ದಾನಿಗಳಾಗಿ ಮತ್ತೆ ಮುಂದುವರಿಯಲಿ ಅಂತ ವೇದಿಕೆಯ ಪರವಾಗಿ ಶುಭ. ವೇದಿಕೆಯ ಪರವಾಗಿ ಶ್ರೀ TN Bhimunayak sir ಅವರಿಗೆ ಗೌರವ ಸನ್ಮಾನ ನೆರವೇರಿದೆ. ತಾವೆಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಇಲಾಖೆಯ ಪರವಾಗಿ ತಮ್ಮೆಲ್ಲರ ಧನ್ಯವಾದಗಳು ಸರ್.